ವಿಟ್ಲ ಪಟ್ಟಣ ಪಂಚಾಯತಿನ ಸಾಮಾನ್ಯ ಸಭೆ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಗೊಂದಲ ಗದ್ದಲದ ಮಧ್ಯೆಯೇ ಆರಂಭವಾದ ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಬಿಜೆಪಿ ಬೆಂಬಲಿತ ಸದಸ್ಯರು ತಮ್ಮ ಗಮನಕ್ಕೆ ಬಾರದೆ ವಿಟ್ಲ ಸಮುದಾಯ ಆಸ್ಪತ್ರೆಯ ಬಳಿ ಕಾನೂನು ಬಾಹಿರವಾಗಿ ಕಾಂಗ್ರೆಸ್ ಟ್ರಸ್ಟ್ ಕಚೇರಿಗೆ ಜಾಗವನ್ನ ಕಾಯ್ದಿರಿಸಲು ಎನ್ಒಸಿ ನೀಡಿರುವುದು ನೇರ ಅಕ್ರಮವಾಗಿದೆ. ಕಾನೂನನ್ನ ಗಾಳಿಗೆ ತೂರಿ ಭ್ರಷ್ಟಾಚಾರ ನಡೆಸಲಾಗಿದೆ. ಹೀಗಾದರೆ ಪಟ್ಟಣ ಪಂಚಾಯಿತಿಯಲ್ಲಿ ಪ್ರತಿ ತಿಂಗಳು ನಡೆಯುವ ಸಾಮಾನ್ಯ ಸಭೆಗೆ ಯಾವ ಮೌಲ್ಯವಿದೆ ಎಂದು ಬಿಜೆಪಿ ಬೆಂಬಲಿತ ಸದಸ್ಯರು ಸಾಮಾನ್ಯ ಸಭೆಯನ್ನ ಬಹಿಷ್ಕರಿಸುವುದಾಗಿ ಪಟ್ಟಣ ಹಿಡಿದು ಕುಳಿತಿದ್ರು. ಮುಖ್ಯಾಧಿಕಾರಿಯವರು ಸ್ಪಷ್ಟನೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಡಿಸೆಂಬರ್ ತಿಂಗಳಲ್ಲಿ ನಾವು ನಿರ್ಣಯ ಮಾಡಿದ್ದೇವೆ. ಅಲ್ಲ, ನಮಗೇನಿಲ್ಲ, ನೀವು ಏನು ಅಧ್ಯಕ್ಷರೇ ಕಾನೂನು ಕ್ರಮ ಏನುಂಟು ಅದನ್ನು ಮಾಡೋ ಕೆಲಸ ಮಾಡಿ, ಯಾರು ಹೇಳಿದ್ದಾರೆ ಅದನ್ನು ಮಾಡಿ ಬರೀ ಅಷ್ಟೇ, ಮುಗಿದೋಯ್ತು.
ಇದು ಎಲ್ಲ ಹೀಗೆ. ಇಲ್ಲಿ ಯಾರಿಗೆ ಸಹ ಗೊತ್ತಾಗ ಇ ಎಂ ಡಿ ಇಟ್ಟ ದುಡ್ಡನ್ನು ಸಹ ಕೊಡುದು, ಇದು ಸಹ ಮಾಡುದು, ಏನಾಗುದಿಲ್ಲ ಅಂತ.
ಇಲ್ಲಿ ಒಂದು ಅಂಬೇಡ್ಕರ್ ಜಯಂತಿ ಆಯ್ತು, ಯಾವ ಒಂದು ಮೆಂಬರಿಗೂ ಹೇಳಿ ನಮಗೆ ಒಂದು ಕಾಲ್ನಲ್ಲಿ ಅಂಬೇಡ್ಕರ್ ಜಯಂತಿ ಅಂತ ಹೇಳಿದ್ರೆ ಅದೊಂದು ಶ್ರೇಷ್ಠವಾದ ಒಂದು ಕಾರ್ಯಕ್ರಮ.
ಒಂದು ಕಾಲ್ ಮಾಡಲಿಲ್ಲ.
ಅದು ವಿಟ್ಲ ಪಟ್ಟಣ ಪಂಚಾಯತಲ್ಲಿ ನಾವು ಹದಿನೆಂಟು ಇಪ್ಪತ್ತೊಂದು ಜನ ಸದಸ್ಯರಿದ್ದೇವೆ. ನಾವು ಯಾರಿಗೂ ಒಂದು ತಿಳಿಸದೆ ಗುಟ್ಟಿನಲ್ಲಿ ಮಾಡಿ ಇದನ್ನು ಎಲ್ರಿಗೂ ತಿಳಿಸ್ಬೇಕು. ಅವರು ದೊಡ್ಡ ನಾಯಕರು, ದೊಡ್ಡ ಸಂವಿಧಾನ ಶಿಲ್ಪಿ.